ಎಂಥ ಕಟುಕ ಗಂಡನು ಮಾಡದಂತ.
ತುಂಬಾ ಪರ್ಸನಲ್ ವಿಷಯ.
ಅಸಲಿಗೆ ಪ್ರಭಾಕರ್ ಸಾವಿಗೆ ಮೊದಲ.
ನನ್ಗೆ ಅದಕ್ಕೆ ಇವಾಗ್ಲೂ ನನ್ನ ಮಗಳಿಗೂ ಅಷ್ಟೇನೆ, I teach her to be independent.
ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಚಿತ್ರರಂಗದಲ್ಲಿನ ವಿಚ್ಛೇದನ ಪ್ರಕರಣಗಳು ಹೆಚ್ಚಾಗುತ್ತಿವೆ.
ಬರೀ ನನ್ನ.
ಒಬ್ಬರಾದ ನಂತರ ಒಬ್ಬರು ಸೆಲೆಬ್ರಿಟಿ ವಿಚ್ಛೇದನ ಪಡೆಯುತ್ತಿರುವ ವಿಚಾರ ಹೊರಬಂದು ಅವರ ಅಭಿಮಾನಿಗಳಿಗೆ ಶಾಕ್ ನೀಡ್ತಿದ್ದಾರೆ. ಇನ್ನೂ ಕೆಲ ನಟ ನಟಿಯರು ತಮ್ಮ ಜೀವನದಲ್ಲಿ ನಡೆದಂತ ಕಹಿ ಘಟನೆಗಳನ್ನೆಲ್ಲ ಮರೆತು ಬೇರೆ ಮದುವೆಯಾಗಿ ಸಂತೋಷದಿಂದ ಜೀವನ ನಡೆಸುತ್ತಿದ್ದಾರೆ. ಇಂದಿನ ವಿಡಿಯೋದಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ಮದುವೆಯಾದ ಕನ್ನಡದ ನಟ ನಟಿಯರನ್ನ ನೋಡೋಣ. ಅನು ಪ್ರಭಾಕರ್. ಕನ್ನಡದ ಖ್ಯಾತ ನಟಿ ಅನು ಪ್ರಭಾಕರ್ ಎರಡ್ ಸಾವಿರದ ಎರಡರಲ್ಲಿ ಹಿರಿಯ ನಟಿ ಜಯಂತಿ ಅವರ ಮಗ ಕೃಷ್ಣಕುಮಾರ್ ಅವರನ್ನ ವರಿಸಿದ್ದರು. ಆದರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರಿಂದ ವಿಚ್ಛೇದನ ಪಡೆದುಕೊಂಡ್ರು. ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ನಟ ಕಮ್ ಮಾಡೆಲ್ ರಘು ಮುಖರ್ಜಿ ಅವರನ್ನ ಮದುವೆಯಾದ್ರು. ನಟಿ ಅನು ಪ್ರಭಾಕರ್ ಅವರಿಗೆ ಇದು ಎರಡನೇ ಮದುವೆಯಾದ್ರೆ ನಟ ರಘು ಮುಖರ್ಜಿ ಅವರಿಗೆ ಇದು ಮೂರನೇ ಮದುವೆ. ಸದ್ಯ ಈ ದಂಪತಿಗೆ ಒಂದು ಮುದ್ದಾದ ಹೆಣ್ಣು ಮಗುವಿದೆ. ದುನಿಯಾ ವಿಜಯ್. ದುನಿಯಾ ವಿಜಯ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾಗರತ್ನ ಅವರನ್ನ ಮದುವೆಯಾಗಿದ್ದರು. ಈ ದಂಪತಿಗೆ ಮೂವರು ಮಕ್ಕಳಿದ್ದಾರೆ. ಈ ದಂಪತಿ ಹಲವು ಭಿನ್ನಾಭಿಪ್ರಾಯಗಳ ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ವಿಚ್ಛೇದನ ಪಡೆದರು. ಕೆಲವು ವರ್ಷದ ಹಿಂದೆ ನಟಿಯೊಬ್ಬರ ಹೆಸರಿನಲ್ಲಿ ನಾಗರತ್ನ ಮತ್ತು ವಿಜಯ್ ಮಧ್ಯೆ ವಿರಸ ತೀವ್ರಗೊಂಡು ಪೊಲೀಸ್ ಠಾಣೆ ಕೋರ್ಟ್ವರೆಗೂ ತಲುಪಿತ್ತು. ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ದುನಿಯಾ ವಿಜಯ್ ಕೀರ್ತಿ ಅವರನ್ನ ಎರಡನೇ ಮದುವೆಯಾದ್ರು. ಸುಧಾರಾಣಿ. ನಟಿ ಸುಧಾರಾಣಿ ಯಶಸ್ಸಿನ ಉತ್ತುಂಗದಲ್ಲಿರುವಾಗಲೇ ನಟನೆ ಬಿಟ್ಟು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮದುವೆಯಾಗಿ ಅಮೆರಿಕ ಸೇರಿದ್ರು. ಆದರೆ ನಟಿ ಸುಧಾರಾಣಿಗೆ ದಾಂಪತ್ಯದ ಸುಖ ಸಿಗಲೇ ಇಲ್ಲ. ಬದಲಾಗಿ ಪತಿ ಡಾಕ್ಟರ್ ಸಂಜಯ್ ಅವರಿಂದ ಪ್ರಾಣ ಬೆದರಿಕೆ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಮೆರಿಕದಲ್ಲಿ ಚಿತ್ರಹಿಂಸೆ ನೀಡಿದ ಸಂಜಯ್ಗೆ ವಿಚ್ಛೇದನ ನೀಡಿದ ಸುಧಾರಾಣಿ ಭಾರತಕ್ಕೆ ಮರಳಿದ್ರು. ನಂತರ ತಮ್ಮ ಕುಟುಂಬಕ್ಕೆ ತೀರಾ ಆಪ್ತರಾಗಿದ್ದ, ತಮಗೆ ಮಾನಸಿಕ ಸ್ಥೈರ್ಯ ತುಂಬಿದ್ದ ಗೋವರ್ಧನ್ ಅವರನ್ನ ಮದುವೆಯಾದ್ರು. ಶ್ರುತಿ.
ಭಾರತೀಯಳು ಭಾರತೀಯಳು ಅನ್ನೋದಕ್ಕೆ ನನಗೆ ಎಷ್ಟು ಹೆಮ್ಮೆ ಇದೆಯೋ ಅದರಷ್ಟೇ ಹೆಮ್ಮೆ ನಾನೊಬ್ಬ ಬಿಜೆಪಿಯ ಕಾರ್ಯಕರ್ತಳು ಅನ್ನೋದಕ್ಕೆ ನನಗಿದೆ.
ಮನಮಿಡಿಯುವ ಪಾತ್ರಗಳ ಮೂಲಕ ಅಭಿಮಾನಿಗಳ ಮನಗೆದ್ದಿರುವ ನಟಿ ಶ್ರುತಿ ಮೊದಲು ನಿರ್ದೇಶಕ ಮಹೇಂದರ್ ಅವರನ್ನ ಮದುವೆಯಾಗಿದ್ರು. ಅವರೊಂದಿಗೆ ಹನ್ನೆರಡು ವರ್ಷ ದಾಂಪತ್ಯ ಜೀವನ ನಡೆಸಿ ಕಾರಣಾಂತರಗಳಿಂದ ಪರಸ್ಪರ ದೂರವಾದ್ರು. ಈ ದಂಪತಿಗೆ ಒಬ್ಬಳು ಮಗಳಿದ್ದಾಳೆ. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಹೊಳೆ ನರಸೀಪುರದ ಚಕ್ರವರ್ತಿ ಚಂದ್ರಚೂಡ್ ಅವರನ್ನ ಮದುವೆಯಾದ್ರು.
ಆದರೆ ಆ ಮದುವೆಯೂ ಕೂಡ ಮುರಿದು ಬಿತ್ತು. radhika kumaraswamy. ಒಂದು ಕಾಲದಲ್ಲಿ ಸ್ಯಾಂಡಲ್ವುಡ್ ಆಳಿದ ನಟಿ radhika kumaraswamy ಆಟೋ ಶಂಕರ್, ಹಠವಾದಿ, ನಿನಗಾಗಿ, ತವರಿಗೆ ಬಾ ತಂಗಿ ಸಿನಿಮಾಗಳ ಮೂಲಕ ಎಲ್ಲರ ಮನಸ್ಸು ಗೆದ್ದಿದ್ರು. ರಾಧಿಕಾ ಅವರು ಹದಿನಾಲ್ಕು ವರ್ಷವಿದ್ದಾಗಲೇ ರತನ್ ಕುಮಾರ್ ಎಂಬುವರ ಜೊತೆ ಮದುವೆಯಾಗಿತ್ತು. ಆದರೆ ಎರಡ್ ಸಾವಿರದ ಎರಡರಲ್ಲಿ ಅವರು ಹೃದಯಾಘಾತದಿಂದ ನಿಧನರಾದ್ರು. ನಂತರ ಎರಡ್ ಸಾವಿರದ ಆರರಲ್ಲಿ ರಾಧಿಕಾ ಅವರು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರನ್ನ ಮದುವೆಯಾದ್ರು. ಈ ದಂಪತಿಗೆ ಶಮಿಕಾ ಎಂಬ ಮಗಳಿದ್ದಾಳೆ. ಓಂ ಪ್ರಕಾಶ್ ರಾವ್. ಕನ್ನಡ ಚಿತ್ರರಂಗದ ಖ್ಯಾತ ನಿರ್ದೇಶಕ ನಟ ಓಂ ಪ್ರಕಾಶ್ ಮೊದಲು ರೇಖಾದಾಸ್ ಅವರನ್ನ ಮದುವೆಯಾದ್ರು. ನಂತರ ಅವರಿಂದ ಬೇರೆಯಾಗಿ ಎರಡ್ ಸಾವಿರದ ಎರಡರಲ್ಲಿ ಭವ್ಯ ಪ್ರೇಮಯ್ಯ ಎಂಬುವರನ್ನ ವಿವಾಹವಾದರು. ನಂತರ ಅವರಿಂದಲೂ ಬೇರೆಯಾಗಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಡೆನ್ನಿಸಾ ಎಂಬುವರನ್ನ ವಿವಾಹವಾಗಿದ್ದಾರೆ. ಪ್ರಕಾಶ್ ರಾಜ್. ಬಹುಭಾಷಾ ನಟ ಪ್ರಕಾಶ್ ರಾಜ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಲಲಿತಾ ಕುಮಾರಿ ಅವರನ್ನ ಮದುವೆಯಾಗಿದ್ರು. ಈ ದಂಪತಿಗೆ ಇಬ್ಬರು ಪುತ್ರಿಯರಿದ್ದು, ಇವರ ಪುತ್ರ ಸಿದ್ದು ಐದು ವರ್ಷದವನಿದ್ದಾಗ ಫಾರ್ಮ್ ಹೌಸ್ ಕಟ್ಟಡದಿಂದ ಆಕಸ್ಮಿಕವಾಗಿ ಆಯ ತಪ್ಪಿ ಬಿದ್ದು ಸಾವನ್ನಪ್ಪಿದ್ರು. ಪುತ್ರನ ಮರಣದ ನಂತರ ಪ್ರಕಾಶ್ ರಾಜ್ ಮೊದಲ ಪತ್ನಿಯಿಂದ ದೂರವಾದ್ರು. ಎರಡ್ ಸಾವಿರದ ಹತ್ತರ ಆಗಸ್ಟ್ ಇಪ್ಪತ್ನಾಲ್ಕರಂದು ನೃತ್ಯ ಸಂಯೋಜಕಿ ಪೋನಿ ವರ್ಮಾ ಅವರೊಂದಿಗೆ ಮದುವೆಯಾದ್ರು. ಈ ದಂಪತಿಗೆ ಎರಡ್ ಸಾವಿರದ ಹದಿನೈದರಲ್ಲಿ ಗಂಡು ಮಗು ಜನಿಸಿದ್ದು, ಮಗನಿಗೆ ವೇದಾಂತ್ ಎಂದು ನಾಮಕರಣ ಮಾಡಿದ್ದಾರೆ. ಟೈಗರ್ ಪ್ರಭಾಕರ್. ನಟ ಟೈಗರ್ ಪ್ರಭಾಕರ್ ಮೂರು ಬಾರಿ ಮದುವೆಯಾಗಿದ್ದಾರೆ. ಇವರ ಮೊದಲ ಪತ್ನಿ ಅಲ್ಫೋನ್ಸಾ ಮೇರಿ. ಇವರಿಗೆ ಗೀತಾ, ಭಾರತಿ ಎಂಬ ಇಬ್ಬರು ಹೆಣ್ಣು ಮಕ್ಕಳು ಹಾಗೂ ವಿನೋದ್ ಪ್ರಭಾಕರ್ ಎಂಬ ಮಕ್ಕಳಿದ್ದಾರೆ. ನಂತರ ಅವರು ಅಲ್ಫೋನ್ಸಾ ಮೇರಿ ಅವರಿಗೆ ವಿಚ್ಛೇದನ ನೀಡಿ ನಟಿ ಜಯಮಾಲಾ ಅವರನ್ನ ಮದುವೆಯಾದ್ರು. ಟೈಗರ್ ಮತ್ತು ಜಯಮಾಲಾ ದಂಪತಿಗೆ ಸೌಂದರ್ಯ ಎಂಬ ಮಗಳಿದ್ದಾಳೆ. ನಂತರ ಪ್ರಭಾಕರ್ ಜಯಮಾಲಾ ಅವರಿಗೂ ವಿಚ್ಛೇದನ ನೀಡಿ ನಟಿ ಅಂಜು ಅವರೊಂದಿಗೆ ಮೂರನೇ ಮದುವೆಯಾದ್ರು. ಈ ದಂಪತಿಗೆ ಅರ್ಜುನ್ ಎಂಬ ಮಗನಿದ್ದಾನೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಡಿಯೋಗಳೊಂದಿಗೆ ಸಿಗೋಣ. ನಮಸ್ಕಾರ.